ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಬಿಂದಾಸಾಗಿದ್ದೀನಿ. ಎಸ್ ವೀಕ್ಷಕರೇ, ಹೌದು, ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೇನಾದರೂ ಗೊತ್ತಾಗಿದೆಯಾ? ಗೊತ್ತಾಗಿರಲ್ಲ. ಯಾಕೆಂದರೆ siddaramaiah ಸರು BPL card ಇದ್ದವ್ರಿಗೆ ಡಬಲ್ ಧಮಾಕ ಆಫರ್ ಅಂತಲೇ ಹೇಳ್ಬೋದು. BPL card ಇದ್ದವ್ರಿಗೆ 2 ಬಾರಿ gudnews ಅಂತಲೇ ಹೇಳೋಕ್ಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಸ್ ಹೌದು, BPL card ಇದ್ದರೆ ನಮಗೆಲ್ಲ ಏನು ಸಿಗುತ್ತೆ, ಏನು ಲಾಭ ಬರುತ್ತೆ? ಅಕ್ಕಿ BPL ಕಾರ್ಡಿಂದ ಅಕ್ಕಿ ಪಡ್ಕೊತಿದ್ವಲ್ಲ, ಬರೀ ಅಕ್ಕಿ ಸಿಗುತ್ತಾ, ಇನ್ನೂ ಹೆಚ್ಚು ಮಾಡ್ತಾರಾ, ದುಡ್ಡು ಜಾಸ್ತಿ ಮಾಡ್ತಾರಾ ಅಂತ ಟೆನ್ಷನ್ ಸಹ ಆಗ್ತಾ ಇರತ್ತಲ್ವ, ಯೋಚನೆಗೆ ಮುಂದಾಗಿರ್ತೀರ. ಅದೇನೂ ಅಲ್ಲ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ಅಂದರೆ ಹೊಡಿಸ್ಕೊಂಡು ಹೊಡ್ಸ್ಕೊಂಡು ಹೋಗ್ತೀರಾ. ವಿಡಿಯೋ ಸ್ಟಾರ್ಟಿಂಗಿಂದ ಹೆಂಗೆ ತನಕ ನೋಡಿದ್ರೆ ಈ siddaramaiah ಸರು BPL card ಇದ್ದವ್ರಿಗೆ ಏನು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಅಂತ ನಿಮಗೆ ವಿಡಿಯೋ ಮುಖಾಂತರ ಗೊತ್ತಾಗುತ್ತೆ. ಎಸ್ ವೀಕ್ಷಕರೇ, ಅದಕ್ಕೂ ಮುನ್ನ ಮಾಡಬೇಕಾಗಿರೋದು ಇಷ್ಟೇ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ಕೊತಿದ್ರೆ, ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ Priya prapancha ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅವ್ರಿಗೆ ನನ್ನ ಕಡೆಯಿಂದ ದೊಡ್ಡ ಧನ್ಯವಾದ ಅಂತ ಹೇಳ್ತಾ ಪಟಾಪಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್ ಹೌದು, BPL card ಇದ್ದವ್ರಿಗೆ gudnews ಅಂತ ಹೇಳಿದೆ. ಅದೇನಪ್ಪ ಅಂದರೆ, ನಿಮಗೆಲ್ಲ BPL card ಇತ್ತು, ಈಗಾಗಲೇ ಅಕ್ಕಿ ದುಡ್ಡನ್ನ ಪಡ್ಕೊತಾ ಇದ್ದೀರಾ. ಎಷ್ಟು ಕಂತು ಪಡ್ಕೊಂಡಿದ್ದೀರಾ ಹೇಳಿ? 6 ಕಂತು ಅಕ್ಕಿ ದುಡ್ಡನ್ನ ತಿಂದಿದ್ದೀರಾ ಅಂದರೆ ತಗೊಂಡಿದ್ದೀರಾ. 7ನೇ ಕಂತು, ಜನವರಿ ತಿಂಗಳದು 7ನೇ ಕಂತು ನಿಮಗೆ ಬರಬೇಕಾಗಿತ್ತು. ಅದರಲ್ಲಿ 10% ಜನರಿಗೆ 7ನೇ ಕಂತು ದುಡ್ಡು ಬಂದಿದೆ, ಇನ್ನು 90% ಜನರಿಗೆ ದುಡ್ಡು ಬಂದಿಲ್ಲ. ಯಾಕೆ ನಿಲ್ಲಿಸ್ಬಿಟ್ರಾ siddaramaiah ಸರ್ ಅಕ್ಕಿ ದುಡ್ಡನ್ನ ನಿಲ್ಲಿಸ್ಬಿಟ್ರಾ ಅನ್ನೋದು ತುಂಬ ಕಡೆ ಚರ್ಚೆ ಆಗ್ತದೆ. ಈ ಹೆಣ್ಮಕ್ಳು ಅಷ್ಟೇ ಅಲ್ವಾ, 1 ರೂಪಾಯಿ ಜಾಸ್ತಿ ಎಲ್ಲಿ ಬರುತ್ತೋ ಅಲ್ಲಿ ದುಡಿಮೆ ಮಾಡೋಕ್ಕೆ ಹೋಗ್ತೀವಿ, ಹೌದಾ? ಹೆಣ್ಮಕ್ಳ ಆಸೆನೇ ಅಷ್ಟು ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಜೊತೆಗೆ ಬ್ಯಾಂಕಲ್ಲಿ ಹೋಗಿ ವಿಚಾರಿಸ್ತೀವಿ, ಪೋಸ್ಟ್ ಆಫೀಸಲ್ಲಿ ಹೋಗಿ ವಿಚಾರಿಸ್ತೀವಿ, ಅಂಗನವಾಡಿಯಲ್ಲಿ ಹೋಗಿ ವಿಚಾರಿಸ್ತೀವಿ, ನಮ್ಮದು ಜನವರಿ ತಿಂಗಳು ದುಡ್ಡು ಬಂದಿಲ್ಲ, ಏನು ನಿಲ್ಲಿಸ್ಬಿಟ್ರೆ ಸರ್ಕಾರದವರು ಅಂತೆಲ್ಲ ಕೇಳ್ತೀವಿ. ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ನಿಲ್ಲಿಸೋದು ಇಲ್ಲ ಅಂತ siddaramaiah ಸರ್ ಹೇಳಿದ್ದಾರೆ. ನನ್ನ ಸರ್ಕಾರ ನಡೆಯೋ ತನಕ ನಾನು ಏನು ಕೊಟ್ಟಿದ್ದೀನೋ 5 ಗ್ಯಾರಂಟಿಗಳನ್ನ ಅದು ಯಾವುದೂ ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಅದರಲ್ಲಿ ಯಾಕೆ ಮತ್ತೆ ನಮಗೆ ಅಕ್ಕಿ ದುಡ್ಡು ಬಂದಿಲ್ಲ, ಮಾರ್ಚ್ ತಿಂಗಳು ಬಂದ್ರೂ ಜನವರಿ ತಿಂಗಳು ನಮ್ಗೆ ಯಾಕೆ ಅಕ್ಕಿ ದುಡ್ಡು ಸಿಕ್ಕಿಲ್ಲ ಅಂತ ಹೇಳೋದಾದರೆ, ಜನವರಿ ತಿಂಗಳಲ್ಲಿ 10% ಜನರಿಗೆ ಸಿಕ್ಕಿದೆ, ಇನ್ನು 90% ಜನರಿಗೆ ಸಿಕ್ಕಿಲ್ಲ. Because of server issue ಆಗಿತ್ತು, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು. ಅವರು ಹಾಕೋ ದುಡ್ಡನ್ನ ಹಾಕ್ಬಿಟ್ಟಿದ್ದಾರೆ, ಇವ್ರಿಗೆ ತಲುಪ್ಸೋಕ್ಕೆ ಆಗಿಲ್ಲ. ಅದು ಏನೋ ಒಂದು ಬ್ಯಾಂಕ್ ಇಶ್ಯೂ ಆಗಿರ್ಬೋದು, ಸರ್ವರ್ ಇಶ್ಯೂ ಆಗಿರ್ಬೋದು, ಟೆಕ್ನಿಕಲ್ ಇಶ್ಯೂ ಆಗಿರೋದ ಕಾರಣ ನಿಮ್ಮ ದುಡ್ಡು ಸಿಕ್ಕಿಲ್ಲ. ಈಗ ಮಾರ್ಚ್ ತಿಂಗಳು ಬಂದ್ಬಿಟ್ಟಿದೆ ಮೇಡಮ್, ಬರೀ ಜನವರಿದೇ ಬಂದಿಲ್ಲ, ಫೆಬ್ರವರಿದು ಬಂದಿಲ್ಲ, ಇನ್ನು ಮಾರ್ಚ್ದು ಯಾವಾಗ ಬರ್ತದೆ ಅಂತ ಕೇಳೋದಾದರೆ, ಜನವರಿ ಫೆಬ್ರವರಿ 2 ತಿಂಗಳದು ಒಟ್ಟಿಗೇನೆ ಹಾಕ್ತಾರೆ. ಈಗ ಮಾರ್ಚ್ ಬಂದಿರೋದ್ರಿಂದ ಈ 15ನೇ ತಾರೀಕು ಒಳಗಡೆ ನಿಮಗೆ ಜನವರಿ ಫೆಬ್ರವರಿದು ಹಾಕ್ತಾರೆ, ಮಾರ್ಚ್ದು ಏಪ್ರಿಲಲ್ಲಿ ಸಿಗುತ್ತೆ. ಯಾವುದೇ ಥರ ಟೆನ್ಷನ್ಸು ಬೇಡ, ನಿಮ್ಮ ದುಡ್ಡು ಎಂದಿಗೂ ಕಟ್ಟಾಗಿರಲ್ಲ.
ಅದು ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ನಿಮ್ಮ ದುಡ್ಡು ನಿಮಗೆ ಬಂದಿಲ್ಲ. ಒಬ್ಬೊಬ್ರಿಗೆ ಬಂದಿದೆ, ಒಬ್ಬೊಬ್ರಿಗೆ ಬಂದಿಲ್ಲ. 2 ತಿಂಗಳದು ಒಟ್ಟಿಗೆ ಬರುತ್ತೆ ಅಂತಲೇ ಹೇಳ್ತೀನಿ. ಹೇಳ್ದಂಗೆ ಜನವರಿ ಮತ್ತು ಫೆಬ್ರವರಿ ತಿಂಗಳದು ನಿಮಗೆ ಒಟ್ಟಿಗೆ ಬರುತ್ತೆ ಅಂತ ಹೇಳಿದೆ. ನೀವು ಇಷ್ಟರಲ್ಲೇನಾದರೂ ಜನವರಿ ತಿಂಗಳದು ತಗೊಂಡಿರೋರು ಯಾರಾದರೂ ಇದ್ರೆ, ನನ್ನ ವ್ಯೂವರ್ಸ್ ಆಗಿರ್ಬೋದು, ಇಲ್ಲ ನನ್ನ ವಿಡಿಯೋ ಯಾರಾದರೂ ವಾಚ್ ಮಾಡ್ತಾ ಇರೋರಾಗಿರ್ಬೋದು, ಅಕ್ಕ ನಾನು ಜನವರಿ ತಿಂಗಳದ ಅಕ್ಕಿ ದುಡ್ಡನ್ನ ತಗೊಂಡಿದ್ದೀನಿ ಅಂತ ಏನಾದರೂ ನಿಮಗೆ ಅನಿಸಿದರೆ, ಅಂದರೆ ನೀವು ಅಕೌಂಟ್ ಹೋಗಿ ಚೆಕ್ ಮಾಡಿ ನನಗೆ ಜನವರಿ ತಿಂಗಳದ್ದು ಬಿದ್ದಿದೆ, ಫೆಬ್ರವರಿದು ಮಾರ್ಚದ್ದು ಬಿದ್ದಿಲ್ಲ ಅನ್ನೋರು ಯಾರಾದರೂ ಇದ್ದರೆ, ಯಾಕಂದರೆ ಜನವರಿ ತಿಂಗಳದು ತುಂಬ ಜನಕ್ಕೆ ಬಿದ್ದಿಲ್ವಲ್ಲ, ಸೊ ಹಾಗಾಗಿ ಅಂಥವ್ರಿಗೆ ಹೆಲ್ಪ್ ಆಗತ್ತೆ. ಆವಾಗ ಸ್ವಲ್ಪ ನಂಬಿಕೆ ಬರುತ್ತೆ. ನಾನು ಏನೋ ಹೇಳ್ಬಿಡ್ತೀನಿ ವಿಡಿಯೋ ಮುಖಾಂತರ ನಿಮಗೆ ಬೀಳೇ ಬೀಳತ್ತೆ ಅಂತ. ಇವಾಗ ಏನೋ ಬಂದರು ಹೇಳಿದ್ರು ಹೋದರು, ಬಟ್ ನನಗೆ ದುಡ್ಡೇನು ಬೀಳಲಿಲ್ಲ ಅಂತ ಅಂದ್ಕೊಳ್ಳೋರು ಸುಮಾರು ಜನ ಇರ್ತಾರೆ. ನೀವೇನಾದರೂ ಜನವರಿ ತಿಂಗಳದು ತಗೊಂಡಿದ್ದೆ ಹಾಗಿದ್ರೆ ನಿಮ್ಗೇನಾದರೂ ಬ್ಯಾಂಕ್ ಅಕೌಂಟಿಗೆ ಬಂದಿರುತ್ತಲ್ವ, ನಾನು ತಗೊಂಡಿದ್ದೀನಿ ಅಂತ ಮೆಸೇಜ್ ಬಂದಿರುತ್ತಲ್ಲ, ಆ ಮೆಸೇಜ್ನ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಹೇಳೋದಕ್ಕಿಂತ ಕಮೆಂಟ್ನ ಜಾಸ್ತಿ ಜನ ಓದ್ತಾ ಇರ್ತಾರೆ. ಆ ಕಮೆಂಟ್ಸ್ನಾದರೂ ನೋಡಿ ಇವಾಗ ಏನೋ ಹೇಳ್ಬಿಟ್ರಪ್ಪ ನಮಗೇನೋ ಬಂದಿಲ್ಲ ಅಂತ ಹೇಳ್ತಿರಲ್ಲ, ಆ ಕಮೆಂಟ್ಸ್ ಓದೋರು ಜಾಸ್ತಿ ಜನ ಇರ್ತಾರಲ್ಲ, ಕಮೆಂಟ್ಸ್ ಓಪನ್ ಮಾಡಿ ನೋಡ್ತಾ ಇರ್ತೀರ. ಎಸ್, ಇಲ್ಲ ಅಂದರೆ ಇದುವರೆಗೆ ಆ ಕಮೆಂಟ್ಸ್ ಮುಖಾಂತರ ನೀವು ತಿಳಿಸ್ಬೋದು ಜನಕ್ಕೆ ಅಂತ ಹೇಳ್ಬೋದು. ಇಲ್ಲ ನನಗೆ ಇದುವರೆಗೂ ಯಾವುದೇ ಥರ ಅಕ್ಕಿ ದುಡ್ಡು ಬಂದಿಲ್ಲ ಅಂತ ನೀವು ಮನೆಯಲ್ಲೇನಾದರೂ ಸುಮ್ಮನೆ ಕೂತ್ರೆ ಯಾರೂ ಸಹ ತಂದುಕೊಟ್ಟು ಮನೆಗೆ ಕೊಡಲ್ಲ. ನಿಮ್ಗೆ ಇದುವರೆಗೂ ಒಂದು ಕಂತು ಮನೆಗೆ ಅಂದರೆ ಒಂದು ಕಂತು ಅಕ್ಕಿ ದುಡ್ಡು ನೀವು ತಗೊಂಡೇ ಇಲ್ವಾ, ಏನು ತೊಂದರೆ ಆಗಿದೆ ಅಂತ ನಿಮ್ಗೇನೂ ಗೊತ್ತಾಗ್ತಾ ಇಲ್ವಾ, ಫುಡ್ ಆಫೀಸರ್ಗೆ ಹೋಗಿ, ಫುಡ್ ಆಫೀಸ್ ಹತ್ರ ಹೋಗಿ ಸರ್ ನಾನು ತೋರಿಸಿ ಅವ್ರಿಗೆ, ಇದುವರೆಗೂ ನನಗೆ ಯಾವುದೇ ಥರ ಅಕ್ಕಿ ದುಡ್ಡು ಬಿದ್ದಿಲ್ಲ, ಏನು ತೊಂದರೆ ಆಗಿದೆ, ನನಗೆ ಯಾಕೆ ಅದು ಅಕ್ಕಿ ದುಡ್ಡು ಬರ್ತಿಲ್ಲ ಅಂತ ನೀವು ಫುಡ್ ಆಫೀಸ್ ಹತ್ರ ಹೋಗಿ ಕೇಳಿದ್ರೆ ಅವರು ಸೊಲ್ಯೂಷನ್ ಹೇಳ್ತಾರೆ, ಸಜೆಷನ್ನ ಹೇಳ್ತಾರೆ. ನೀವು ಅದನ್ನ ಮಾಡಿದ್ರೆ ಮಾತ್ರ ನಿಮಗೆ ಅಕ್ಕಿ ದುಡ್ಡು ಬೀಳೋಕ್ಕೂ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಯಾರೂ ಸಹ ದುಡ್ಡು ಕೊಡಲ್ಲ. ನಮಗೆ BPL card ಇದೆ, ನಾವೇನೋ ಕೆಲಸ ಮಾಡ್ತಿಲ್ಲ, ನಾನು ಹೌಸ್ ವೈಫ್ ಆಗಿದ್ದೀನಿ, ಬಟ್ ಆದರೂ ಅಕ್ಕಿ ದುಡ್ಡು ಬೀಳ್ತಿಲ್ವಲ್ಲಪ್ಪ, ಏನಪ್ಪ ಮಾಡೋದಂತ ನಮೋ ನಮೋ ಅಂತ ಮನೇಲಿ ಇರೋಕ್ಕಿಂತ ಬದಲು ನೀವು ಹೋಗ್ಬಿಟ್ಟು ಫುಡ್ ಆಫೀಸ್ ಹತ್ರ ಹೋಗಿ ನಾನು ವಿಚಾರಿಸ್ಕೊಂಡು ಬಂದು ನಿಮಗೆ ಏನು ತೊಂದರೆ ಆಗಿದೆ ಅಂತ ಸಜೆಷನ್ ತಿಳ್ಕೊಂಡು ಬಂದರೆ ನಿಮಗೆ ಅಕ್ಕಿ ದುಡ್ಡು ಈಗಾಗಲೇ 6 ಕಂತು ಅಕ್ಕಿ ದುಡ್ಡು ಬಿದ್ದಿದೆ. ಜನವರಿದು ಬಿಟ್ಟರೆ ಜನವರಿ ಫೆಬ್ರವರಿ ಬಿದ್ದರೆ 8 ಕಂತು ಅಕ್ಕಿ ದುಡ್ಡು ಬಿದ್ದಂಗೆ ಆಗುತ್ತೆ ವೀಕ್ಷಕರು. ಎಸ್, ನಿಮಗೆ ಕ್ಲಾರಿಟಿ ಸಿಕ್ತು ಅನ್ಕೊತೀನಿ. ಅಕ್ಕಿ ದುಡ್ಡು ಯಾಕೆ ಜನವರಿ ತಿಂಗಳಲ್ಲಿ ಬಿದ್ದಿಲ್ಲ ಅಂತ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿತ್ತು. ಅವರು ಹಾಕ್ಬಿಟ್ಟಿದ್ರು ದುಡ್ಡು, ಅದು ಸ್ವಲ್ಪ ಜನಕ್ಕೆ ಒಂದು 10,000 ಜನಕ್ಕೆ ಬಿದ್ದಿದೆ 1 ಲಕ್ಷದಲ್ಲಿ, ಇನ್ನು 90,000 ಜನಕ್ಕೆ ಬಿದ್ದಿರಲಿಲ್ಲ. ಅದು ಈಗ ಸೋಮವಾರದೊಳಗಡೆ ನಿನ್ನೆ ಮನೆ ಆಲ್ರೆಡಿ ಬಿದ್ದಿರಬೇಕು. ಬಿದ್ದಿರೋ ಯಾರಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ ಬಿದ್ದಿದೆ ಅಂತ. ಆ ಕಮೆಂಟ್ಸ್ನಾದರೂ ಓದ್ಕೊತಾರೆ. ನಾನು ಹೇಳೋದಕ್ಕಿಂತ ಜನರು ಕಮೆಂಟ್ಸ್ ಚೆಕ್ ಮಾಡೋದೇ ಜಾಸ್ತಿ ಅಲ್ವಾ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಎಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ವಿಡಿಯೋ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಸೈನ್ ಆಫ್ ಬೈ ಪ್ರಿಯಾ.